ಅಸ್ತ್ರಾ ಗ್ರೂಪ್ ವತಿಯಿಂದ ಸ್ನೋಮ್ಯಾನ್ ಐಸ್ ಕ್ರೀಮ್ ಪಾರ್ಲರ್ ಉದ್ಘಾಟನೆ ಮಂಗಳೂರಿನ ಬನ್ಸ್ ಹಾಸ್ಟೆಲ್ ಬಳಿ ಜರುಗಿತು. ಮಂಗಳೂರಿನ ಬನ್ಸ್ ಹಾಸ್ಟೆಲ್ ಬಳಿ ಇರುವಂತಹ ಎಜೆ ಗ್ರ್ಯಾಂಡ್ ಹೋಟೆಲ್ ಎದುರು ಸ್ನೋಮ್ಯಾನ್ ಎಂಬ ಹೆಸರಿನ ಐಸ್ ಕ್ರೀಮ್ ಪಾರ್ಲರ್ ಅನ್ನ ಚಲನಚಿತ್ರ ನಟ ದೇವದಾಸ್ ಕಾಪಿಕಾಡ್ ಹಾಗೂ ಬಿಗ್ ಬಾಸ್ ವಿಜೇತ ರೂಪೇಶ್ ಶೆಟ್ಟಿ ಉದ್ಘಾಟಿಸಿದರು. ಉದ್ಘಾಟನೆ ನಡೆಸಿ ಮಾತನಾಡಿದ ದೇವದಾಸ್ ಕಾಪಿಕಾಡ್, ತುಳುನಾಡಿನ ಜನ ಐಸ್ ಕ್ರೀಮ್ ಪ್ರಿಯರು, ಹೆಚ್ಚು ಹೆಚ್ಚು ಐಸ್ ಕ್ರೀಮ್ ಅನ್ನ ತಿಂತಾರೆ. ನನ್ನ ಮಿತ್ರರು ಇಂದು ತುಳುನಾಡಿನಲ್ಲಿ ಸ್ನೋ ಮ್ಯಾನ್ ಹೆಸರಿನಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಪ್ರಾರಂಭ ಮಾಡಿ ಮಂಗಳೂರಿನ ಜನತೆಗೆ ಆರೋಗ್ಯಕರವಾದ ಹಾಗೂ ರುಚಿ ರುಚಿಯಾದ ಐಸ್ ಕ್ರೀಮ್ ಸವಿಯುವ ಕೆಲಸ ಮಾಡಿದ್ದಾರೆ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮಾಲೀಕರಾಗಿರುವಂತಹ ಲೆಂಚುಲಾಲ್, ಭವ್ಯ, ರೇಖಾ, ಹಾಗೆಯೇ ಪ್ರಕಾಶ್ ಪಾಂಡೇಶ್ವರ, ಶ್ರೇಯಾ, ಲಕ್ಷ, ಅನುರಾಗ್ ಎಂಸಿ, ಡಾಕ್ಟರ್ ಕೆ ಶ್ರೀಧರನ್ ವೈದ್ಯರು, ಹಾಗೆಯೇ ಬಿಗ್ ಬಾಸ್ ವಿಜೇತ ರೂಪೇಶ್ ಶೆಟ್ಟಿ, ಬಿಗ್ ಬಾಸ್ ಸ್ಪರ್ಧಿ ಅವಿನಾಶ್, ದೇವದಾಸ್ ಕಾಪಿಕಾಡ ಮತ್ತಿತರರು ಹಾಜರಿದ್ದರು. ಇನ್ನು ಐಸ್ ಕ್ರೀಮ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಯಾವುದೇ ಸೀಸನ್ ಇರಲಿ, ಐಸ್ ಕ್ರೀಮ್ ತಿನ್ನೋರ ಸಂಖ್ಯೆ ಮಾತ್ರ ಕಡಿಮೆ ಆಗಲ್ಲ. ಹಾಗೆಯೇ ಮಂಗಳೂರಿನ ಜನತೆಗೆ ಇದೊಂದು ಶುಭ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದರ ಜೊತೆಗೆ ಸ್ನೋಮ್ಯಾನ್ ಐಸ್ ಕ್ರೀಮ್ ಮಂಗಳೂರಿನ ಜನತೆಗೆ ಉಣಬಡಿಸಲು ಸಿದ್ಧವಾಗಿದೆ. ಹಾಗಿದ್ರೆ ಇನ್ಯಾಕ್ ತಡ ಅಲ್ವಾ? ನೀವು ಕೂಡ ಸ್ನೋಮ್ಯಾನ್ ಐಸ್ ಕ್ರೀಮ್ಗೆ ಭೇಟಿ ಕೊಡಿ, ರುಚಿ ರುಚಿಕರವಾದ ಐಸ್ ಕ್ರೀಮ್ ಅನ್ನ ಸವಿಯಿರಿ.
ಬೋದು ರೂಪೇಶ್ ಲೈನ್ದೆಗ್ ಅಂದೆ ಪ್ರಚಾರ ಕೊರುಂಡ ಬಕ್ಕಲ ಮಿತ್ತು ಪೋಪುಂಡು ಬಾರಿ ಮಾಕ ಬಾತೆಲ್ಲ ಬೈದೇರು ಮಾತೆಲ್ಲ ಮಸ್ತ್ ಆಲ್ the best.
ನನ್ನ ಫ್ಯಾನ್ ಬಾಯ್ ಆರ್ನ. ಸೊ ಆರ್ ಟ್ರೂ ತುಳು ಲೆಜೆಂಡ್ ಏನಂತ ಕೇಳಿದ ನಾವು ಕಾಪಿಕಾಡ್ ಸರ್. ಕೇವಲ ಟ್ಯಾಲೆಂಟ್ ಅತ್ತು, ಟ್ಯಾಲೆಂಟ್ ದೊಡ್ಡಗೂ ಆ ಕ್ಯಾರೆಕ್ಟರ್ is very important. ಆ ಒಂಜಿ ವ್ಯಕ್ತಿತ್ವ ಇಂಪಾರ್ಟೆಂಟ್. ಅಂಡ್ ರಡ್ಡೆನ ಸೇರ್ಪಾದ ಪನ್ಪುನ is true legend ಅದೇ. ಸೊ ಅಂಡ್ ಅವಿನಾಶ್ ಸರ್ ಉಲ್ಲೇರು, ಅಂಡ್ ಎಂಕ್ಲ್ನ ತುಳು ಸಿನಿಮಾ ಸಾಧಕರು ಬಂದಾಗ ಪ್ರಕಾಶ್ ಅಣ್ಣ ಉಲ್ಲೇರು, ಸಂಜೆ ಎಂಕ್ಲ ಊರ್ದಾರ್ ಉಲ್ಲೇರು. ಸೊ ಅಣ್ಣ ಇರೆಗ್ಲ welcome. And Avinash sir ಉಲ್ಲೇರು, ಕೂಡ welcome ಅಂಕಲ್. ಒಂದು ಅರುಣ್ ಆಗ್ಯಾರ. ಅಂಡ್ ಯಾನು ಎಕ್ಸ್ಟ್ರಾ ಪೇಮೆಂಟ್ ಎಡ ಖುಷಿದಾದ ಪಂಡ ಲಂಚುಲಾಲ್ ಬಾಯ್ ಇತ್ತೆಡ್ದತ್ ಆರ್ ಎಂಕ್ಲ ಸಿಪಿಎಲ್ ಗೊಪ್ಪುನಾಗ ಸುರೂತ್ ಆರ್ನ ಟೀಮ್ ಏಪ್ ಅನೌನ್ಸ್ ಅಣ್ಣ ಅಪ್ಪ ಏನ ಲೇದಿರ್ ದಾಯ ಲೇದಿರ್ ದೇವ್ರೆ ಗೊತ್ತು. ಒಂಜಿ ಆತ್ ಮಲ್ಲ ಪ್ಲೇಯರ್ ಲತ್ತಿ ಅನ್, ಬಟ್ ಅಪಗಡ್ದು ಇಡೆ ಮುಟ್ಟ ಆರ್ನ ಪ್ರತಿ ವರ್ಷ ನಾನು ಲೆಪ್ಪುವೆರ್. ಆರ್ ಒಂಜಿ ಕ್ಯಾಪ್ಟನ್ ಆದ ಬೋಡಿ ಅಂಕ್ ಯಾನ್ ಬಿಗ್ ಬಾಸ್ ಆದ್ ಬಣ್ಣಗಲ ಯಾನ್ ಅಪಗ ಅರ್ಜೆಂಟ್ ಇತ್ತು ಮ್ಯಾಚ್, ಅಪಗಲ ಬತ್ತದ ಗೊಬ್ಬುದೆ ಆರ್ನ ಟೀಮ್. ಮಸ್ತ್ ಜನ ಕೇಳುವೆರ್, ದುಂಬೆ ಪರಿಚಯ, ನಾನು ದುಂಬೆ ಅಂಚ ಪರಿಚಯ ಆಯ್ತು. ಬಟ್ ಅವ್ರ ವ್ಯಕ್ತಿತ್ವ ಹಿಂಗ್ ಬಾರಿ ಇಷ್ಟ, ಅವ್ರನ್ನ ಸಪೋರ್ಟಿವ್ ನೇಚರ್ ಇಷ್ಟ. ఒక ಸುಮಾರು ಜನ ಕೇಳಿದ್ರೆ ಆದ್ರೆ ಎಂಚ ನಮ್ನೆ ಕಾಸು ಹಾಕು ಅವು ಎಂಕಲ ಗೊತ್ತು, ಎಂಕಲ ಒಂಜಿ ಚಿದಂಬರ ರಹಸ್ಯ. ಬಟ್ ಖುಷಿ ದಾದ ಪಂಡ ಅವ್ರ ಗ್ರೋತ್ ಏಪಲ್ ಒಂಜಿ ಯೂತ್ ನಕ್ಲೆಗೆ, ಎಂಕಲಂಚಿನ ಯುವಕರಿಗೆ ಮಸ್ತ್ ಸ್ಫೂರ್ತಿ. ಯಾಕಂಡ ಮಾತಾ ಕ್ಷೇತ್ರ ಕೈಪಾಡೊಂದು ಪೇರು ಒಂಜಿ ಬಿಸ್ನೆಸ್ ಆದುಪ್ಪು ಅದನ್ನ ಸಿನಿಮಾ ರಂಗಡ ಸಿನಿಮಾಲ ಮಂತೊಂದುಲ್ಲೆರ್ ಹೀರೋ ಅದು cycle all the very best. And ಓ ಕ್ಷೇತ್ರ ಬತ್ತಲ್ಲ ಇಟ್ಟುಲ್ಲೆರ. ಸೊ ಅಂಚ ಅದು ಯುವಕರಿಗೆ ಒಂಜಿ ಸಕಲ ಕಲಾ ವಲ್ಲಭ ಒಂಜಿ ಆಲ್ ರೌಂಡರ್ ಎಂದು ಪನ್ಪುನಂಚಿನ ಒಂಜಿ ಟ್ಯಾಗ್ ಆರೆಗ್ ಡೆಫಿನೆಟ್ಲಿ ಕೊರಲಿ. ಅಂಡ್ ಸ್ನೋ ಮ್ಯಾನ್ ಪನ್ಪುನಂಚಿನ ಒಂಜಿ ಬ್ರ್ಯಾಂಡ್ ದಾದುಂಡು. ಯಾನ್ ಎಸ್ಪೆಷಲಿ ಬೈದಿನಿ ಯಾನ್ ಲಂಚುಲಾಲ್ ಮೇರೆಗೋಸ್ಕರ. ಸೊ ಅಂಚಾದರೆ ಗೆಡ್ಡೆ ಅವಡು ಕಾಪಿಕಾಡ್ ಸರ್ ಬಲ್ಲೆಗನೆ ನನಾತ್ ಬ್ರಾಂಚ್ ಓಪನ್ ಆಪ್ಲೆಕ್ ಆವಡ್, ಅವಲವಲು ಒಂಜೊಂಜಿ ಬ್ರಾಂಚ್ ಆವಡ್ ಅಂಡ್ ಆನಗ ಇಂಟೆನ್ ಮಾತ ಲೆಪ್ಪುಲೆಕ ಆವಡ್. ಅಂಡ್ ಯಾನಂತ ಎಕ್ಸೈಟೆಡ್ ಆದುಲ್ಲೆ ಆರ್ ಅದ್ ಪನ್ನಗ ಸ್ನೋ ಮ್ಯಾನ್ ಪನ್ಪುನಂಚಿನ ಫ್ಲೇವರ್ ದಾದ ಅಂಡ್ ಟೇಸ್ಟ್ ಮಲ್ಪೊಡು. ಸೊ ನೀವು ಮಾತ ಟೇಸ್ಟ್ ಮನ್ಪ್ಲೆ. ಎಡ್ಡೆ ಆವಡ್, all the very best. Thank you so much.
Ice cream capital Kudla. So ಅಂಚಾದ್ ಈ ಈ ಒಂಜಿ ಊರುಡು ಓಪುರ ಐಸ್ ಕ್ರೀಮ್ ಪುಟ್ಟುದು ನಾವು ಎಲ್ಲಿಯ ಮಲ್ಲ ಅದು ಪಡಿನಿಕ್ ಒಂಜಿ ಮಲ್ಲ ಫಂಕ್ಷನ್ ಅಡ್ದು ಎಲ್ಲಿಯ ಜಾತ್ರೆ ಮುಟ್ಟಲ್ಲ ಬಾರಿ ಪುದರ್ ಪೋದಿನಂಚಿನ ಒಂಜಿ ಐಸ್ ಕ್ರೀಮ್ ಮುಲ್ಪುಂಡು. ಸೊ ಕೂಡ ಒಂಜಿ ಅಡಿಷನ್ ಸ್ನೋ ಮ್ಯಾನ್. ಸೊ ಮುಲ್ತುರ್ದು ಶುರುವಾಯಿನ ಆಲ್ ಓವರ್ ಇಂಡಿಯಾ ಒಂದು ಮಲ್ಲ ಒಂಜಿ ಬ್ರಾಂಚ್ ಅವಾರ್ಡ್. ಎಂಕುಲು ಓ ಊರುಗ್ ಪೋಂಡಲ ಅಲ್ಪ ಸ್ನೋ ಮ್ಯಾನ್ ಒಂಜಿ ಐಸ್ ಕ್ರೀಮ್ ತಿನ್ರೆ ಎಂಕ್ಲೆಗ್ ತಿಕ್ಕಡ ಅಪಗ ಎಂಕುಲ್ಲ ಬೋದ್ ಪನೊಲಿ ಎಂಕ್ಲೆಗ್ ದನಿನ ಗುರ್ತುಂಡು. ಆಲ್ the best. Taste ಮನ್ಪರೆ wait ಮಲ್ತೊಂದುಲ್ಲ. ಸೊ 101% ಮರಿಯಲಡ್ಲ ಐಸ್ ಕ್ರೀಮ್ ತಿನ್ನುವ ಜಾಗ ಕುಡ್ಲ ಮಾತ್ರ. ಸೊ ಎಡ್ಡೆ ಪ್ರಾಡಕ್ಟ್ ಅಂಡ್ ಅಫ್ ಕೋರ್ಸ್ ಪೂರ ಪಂಡೇರ್ ಆರ್ ಮಸ್ತ್ ಬಿಸ್ನೆಸ್ ಕೈ ಪಾಡೊಂದುಲ್ಲೆರ್. ಓವೇ ಬಿಸ್ನೆಸ್ ಮಾತ್ರ ಇರೆಗ್ ಆಲ್ the best ಅಣ್ಣ. ಎಂಕುಲು ಪೂರ ಒಟ್ಟಿಗೆ ಉಪಯೋಗ. Thank you.
ಪ್ರತಿರ್ದಿರ್ ನಮ್ಮ ಲೆಜೆಂಡ್ ದೇವದಾಸ್ ಸರ್ ಬೊಕ್ಕ ಪ್ರಕಾಶ್ ಅಣ್ಣೆ, ಅಂಚನೆ ಮಾತೆರ್ಲ ಬೈದಿನ ಅಂಚನೆ ನನ್ನ ಮಾತ ಫ್ರೆಂಡ್ಸ್ ಇತ್ತ ರೂಪೇಶ್ ನನ್ನ ಅವಿನಾಶ್ ಸರ್ ಅಂತ ಬರೋದಿಲ್ಲ. ಎಂಕಲ್ದು ಬ್ಯಾಂಗ್ಳೂರ್ ಅಂಚಿಂಚಿ ಪುರ ಯಾನ ರೂಪೇಶ್ ಸರ್ ಅಂತ ಪನೋಡ ಹಾಕೊಂಡು ದಾಯೆಪಂಡ ಫಸ್ಟ್ ಆರ್ ಯಾನ್ ಆಕ್ಟರ್ ಅದ್ ಮಿತ್ತು ಬಂದಾಗ ಸ್ಟಿಲ್ he was anchoring. ಆಂಡಲ ಏನ ಓವರ್ಟೇಕ್ ಮಂತ್ ಓಲ ಪೋತಿರಾರೆ ಆಕ್ಚುಲಿ. ಸೊ ಯಾ, ಅವೊಂದು ಇನ್ಸ್ಪಿರೇಷನ್ ನಾವು ಟು ಗೆ ಗೋ ಅಹೆಡ್. ಬೊಕ್ಕ ಅನುರಾಗ್ ಆವಡ್, ನನ್ನ ದೋಸ್ತಿ ಆವಡ್, ಮಾತೆರ್ಲ ಒಂಜೇ ಒಂಜಿ ಕಾರಣಕ್ಕೆ ಮೇನ್ ಇಂಟೆನ್ಷನ್ ಎಂಕುಲು ಬೈದಿನಿ ದಾದ ಪಂಡ, I mean, ಎನ್ನ ಮಾತೆರ್ಲ ಒಂದೇ ಪನ್ಪಿನ ಪಂಡ ಈರ್ನ ಒಂಜಿ ಈರ್ಡ ಇತ್ತಿನ ಒಂಜಿ ಪ್ರೀತಿ ನಿಜವಲ್ಲ. ಈರ್ ಆಕ್ಚುಲಿ ಕಾಲ್ ಮಂದಿಜ, to be very honest ಏನ್ ಪನ್ಪಿನ ಒಂಜಿ ಮೆಸೇಜ್, ಖಾಲಿ ಮೆಸೇಜ್ ಮಂತದ ಇಮಿಡಿಯೇಟ್ ಬರ್ಪೆನ್ ಪಂತೆ. ಬೊಕ್ಕ maybe I know you busy ಅವು ಮಾತ. ಸೊ ಅವಿ ಅವೊಂದು ಬಂದು ಏನ್ ಪನ್ನಿ ಆ ಪ್ರೀತಿ ಅಂಚ ಏಪಗ್ಲು ಒಪ್ಪುಂಡು. ಈರೊಂಜಿ ವಿಷಯ ಪಂಡ ಒಂದೊಂಜಿ ಸ್ನೋ ಮ್ಯಾನ್ ಪಂಡ ಒಂಜಿ ಡ್ರಗ್ ಡ್ರಗ್ ಲಕ್ ಅವೇ ನಾನು ಒಂಚೂರು ಕರೆಕ್ಷನ್ ಮನ್ಪೆ. ನಮ್ಮ ಡ್ರಗ್ ಪಂಡ ಅವ ಒಂಚೂರು ಬೇತೆ ರೀತಿ ಪೋಪುಂಡು. ಏಪಲ ಟೆಂಪ್ಟೇಷನ್ ನಮಕ್ ತಿಂದ್ರೆ, ಚಾಕ್ಲೇಟ್ ತಿಂದ್ರೆ ಟೆಂಪ್ಟೇಷನ್ ಅಂಡ ಅವು ಅವು ಹಾಲು ಹಾಪುಂಡು ಇಜನೆ ಬೇತದ. ಒಂದು ಒಂಜಿ ಮಾತ್ರ ಸ್ನೋ ಸ್ನೋ
ಗೊತ್ತಿತ್ತಿನ ಒಂಜಿ ಕಲಾವಿದರು ಎಂಕ್ಲ ಗೊತ್ತಿಲ್ಲ. ಅದ ಎಡ್ಡೆ ರೀತಿಯ ಒಂಜಿ ಬಿಸ್ನೆಸ್ ಸ್ವಂತ ಸ್ಟ್ರಗಲ್ ಮಾಡುದು. ಏಪಲ್ ಒಂಜಿ ಕೇರ್ನಾಗ ನಮ್ಮೇರ್ ನಮ್ಮಲ್ಲ ಬಿಸ್ನೆಸ್ ಉಂಡು ಅಂಚ ಬ್ಯಾಕ್ ಗ್ರೌಂಡ್ ದೀದ್ ಬರ್ಪಿನಾಗಲ್ಲ ನಂದು ಅತ್ತು ಒಂದು ಓನ್ ಸ್ಟ್ರಗಲ್ ದೀದು ಎಂಚ ಮಲ್ಪೇರ್ದದು ಎಂಚ ಬಂಗ ಬತ್ತುಂಡ ಮಿತ್ತು ಬರೋಲಿ ಬರ್ಪಿನ ಕೊಂಚ ಉದಾಹರಣೆ ಏರೆಗ್ಲ ಒಂದು ಯೂತ್ಸ್ ಉದಾಹರಣೆ ಏರು ಕೆಂಡ ಲಂಚುಲ ಗ್ಯಾರಂಟಿ ಬಂದು. ದಯಪಂಡ ಕೆಲವು ಕಾರ್ಯಕ್ರಮ ಆಫೀಸ್ ಇನಾಗ್ರೇಷನ್ ಎಂಕ್ ಬರ್ರಾತ ಜನ ಸಿದ್ಧ ಯಾನ್ ಆ ಬಿಸ್ನೆಸ್ ನಿಮಿತ್ತ ಒನಗೆ ಎಂಕ್ಲೊಂಜಿ ರಾಜಕೀಯ ಉಲ್ಲ ಕೇರಳ ಅಂಚ ಉಪ್ಪುನಾಗ ಏಪಲ ಎನ್ನ ಸಪೋರ್ಟ್ ಲಂಚುಲಾಲ್ಗೆ ಎನ್ನ ಲೊಪ್ಪುಂಡು, ಎನ್ನೊಟ್ಟಿಗೆ ಇತ್ತಿನಕ್ಲನ ಪೂರರ್ ಲೊಪ್ಪುಂಡು. ಆ ಲಂಚುಲಾಲ್ ಕುಡ್ಲದ ಯೂತ್ಸ್ಗೆ ಒಂಜಿ ಎಡ್ಡೆ ಒಂಜಿ ಬ್ಯಾಕ್ ಬೋನ್ ಆದ್ಲ ಅಕ್ಲ ಒಂಜಿ ಏಪಲ ಪನ್ಪ ನಮ್ಮ ಕಲಾ ಮಂಚಿನಕ್ಲ ಪುದರ್ ಪಂಡ ಅಕ್ಲ ಲೆಕ್ಕ ಆವಡು. ಅಂಚನೆ ಯೂತ್ಸ್ ನಕಲು ಲಂಚುಲಾಲ್ ಲೆಕ್ಕನೆ ಒಂಜಿ ಆವಡು ಪಂಡದು ಆಯಗೆ ಯಾನ ಆಯನಡ್ದಂತ ಮಲ್ಲಂಡಲ ಎಂಕಲ್ನ ಆಶೀರ್ವಾದ ಎಲ್ಲ ದೈವರ್ನ ಒಂಜಿ ಪ್ರಾರ್ಥನೆ ಮಲ್ತೊಂದು ಹಿರಿಯಕಲ್ನ ಆಶೀರ್ವಾದ ಎಲ್ಲ ಪೂರ ಉಪ್ಪೊಂದು ಮನಂದು ಮಲ್ಲ ರೀತಿ ಎತ್ತದ ಕುಡ್ಲಾಡ ಲಂಚುಲಾಲ್ ಒಂದ್ ಮೆಡ್ಡೆ ಪುದರ್ಡತನಿ ಫಿಲ್ಮ್ ಇಂಡಸ್ಟ್ರಿ ಅದಪ್ಪು ಬಿಸ್ನೆಸ್ ಅದಪ್ಪು ಇನ್ನು ಸ್ನೋ
ಪುಣ್ಯ ಇತ್ತನ ಅಪ್ಪಮ್ಮನ ಕೈತರು ಓಣ ಸ್ವರ್ಗ ಇತ್ತನ ಅಪ್ಪಮ್ಮನ ದೀಪ ಬರ್ತಾರೆ. ಅಂಚನೆ ಮಸ್ತ್ ಲೆಜೆಂಡ್ ನಕ್ಲು ಮಾಸ್ಟರ್ಸ್ ನಕ್ಲು ಉಲ್ಲೆರ್ ತರೆ ಬಗ್ಗಾವೆ ಜಾಸ್ತಿ ಬಾತಿರೋಜಿ.
ಲಂಚುಲಾಲ್ ಸರ್ ಅಂಚನೆ ಯತೀಶ್ ಅಣ್ಣ ಎಂಕ್ಲೆನ ಚೆಂಡೆ ಒಂಜಿ ಸುಮಾರು ರೀತಿ 25 ವರ್ಷ ಅಂಡ್ ಕರ್ನಾಟಕದ ಪ್ರಥಮ ಶೃಂಗಾರಿ ಮೇಡಮ್ ನಿಕ್ಲಂಚನ ಒಂಜಿ ಸಪೋರ್ಟ್ ಮಲ್ತಿನಕ್ಲೆಗ್ ಇಂಕ್ ಓವೆಂಜಿ ಕಾರ್ಯಕ್ರಮ ಯತೀಶ್ ಅಣ್ಣಲ ಈರ್ಲ ಲೆಪ್ಪುವರು. ಮುರಣಿ ತಾನೆ ಒಂಜಿ ಪೊಣ್ಣಗ್ ರೈಡರ್ಗ್ ನಿಕ್ಲು ಸಪೋರ್ಟ್ ಮಲ್ತಾರೆ. ಐತ ಮಲ್ಲವರ ಜೋರಾದರಿಗೆ ಕೈತಾಟಿ ಕೊರಡು. ದಾಯೆ ಏರೇ ತುಳುನಾಡು ಎಂಚಿನ ಮೂವಿದ ವಿಷಯ ಅವಡು ಇಂಚಿನ ಎಡ್ಡೆಪ್ಪು ಕೆಲಸ ಪುನಗ ಆರೈಕೆ ಎದುರು ಉಲ್ಲೇರು. ಕಾಸು ಪನ್ಪಿನ ಓಲೋಲು ಪೊತ್ತಾದ ಪಾಡುವರು ಕೆಲವು ಜನ. ಅವೇನು ಎಡ್ಡೆಗ್ ಯೂಸ್ ಮಲ್ತೊಂದುಲ್ಲಾರು. ಬೊಕ ತುಳುನಾಡದಕ್ಲೆಗ್ ಈ ನಮ್ಮ ಸಮ್ಮರ್ ಟೈಮ್ ಬೆಚ್ಚಾಪುನು ಜಾಸ್ತಿ. ಅಂಚದ ಪುನಃ ಆ ಟೈಮ್ ಐಸ್ ಕ್ರೀಮ್ ಅನ್ನು ತುಳುನಾಡು ಬೇತೆ ರೀತಿದ ಒಂಜಿ ಸ್ನೋ ಮ್ಯಾನ್ ಪಂದ್ ಕಂದರ್. ಈರ್ ಸೂಪರ್ ಮ್ಯಾನ್ ಔಟ್ ಬಂದು ಏನೊಂದು. Thanks lot for Yathish ಅಣ್ಣ for inviting me and thanks lot. Best of luck ಇರೆಗ್, ಇನ್ನ ಇಡೀ ಕುಟುಂಬ. ಮಸ್ತ್ ಜನ ಸರ್ ಪನ್ಲಕ ಇಡೀ ನೆಟ್ಟಿ ಲೈನ್ ಉಂಟು.
ಕನ್ನಡ ಆದ್ರೆ ಸ್ವಲ್ಪ ಮಾತನಾಡ್ತಾರೆ. ಇದು ಈ ಐಸ್ ಕ್ರೀಮ್ ಶಾಪ್ ಒಳ್ಳೆದಾಗಬೇಕು ಮಾಡಿ ನಾನೆಲ್ಲ ಆಶಂಸೆ.
100% ಗೊತ್ತಿಜ್ಜಿ ಅಂಡಲ ಸ್ಟಾರ್ಟ್ ಮಂತೊಂದುಲ್ಲೆ. ಟೇಕ್ ಇಜ್ಜಿ 100% ಮೂಲ ಸೆಕೆಂಡ್ ಟೇಕ್ ಇಜ್ಜಿ, ಮೂಲ ಒಂಜಿ ಯಾವಡು. ಸೊ ಫಸ್ಟ್ ಆಫ್ ಆಲ್ ಮಸ್ತ್ ಖುಷಿ ಆವೊಂದುಂಡು. ಕುಡ್ಲ ನಮ್ಮ ಊರುಗು ಒಂಜಿ ಹೊಸ ಬ್ರ್ಯಾಂಡ್ನ ಎಂಕ್ಲು ಕನೊಂದುಲ್ಲೆ, ಸ್ನೋಮ್ಯಾನ್ ಪಂದ್ ಒಂಜಿ ಪುದರ್ಡ್. ಜಸ್ಟ್ ನಿಕ್ಲು ಒಂಜಿ ಏನ್ ಪನೊಂದುಲ್ಲ, ಇನ್ನೊಂಜಿ 100% ಡ್ರಗ್ ಪನೊಲಿ. ಇವನ್ ಸ್ನೋಮ್ಯಾನ್ ಪಂಡಿನ ಒಂಜಿ ಬ್ರ್ಯಾಂಡ್ನ ಕ್ರಿಯೇಟ್ ಮಂತ್ ಇಡೆ ಬರೋಡ್ದಂಡ ಒನ್ಸ್ ಏನ್ ಕೊಚ್ಚಿ ಪೋನಾಗ ಒಂಜಿ ಜಸ್ಟ್ ಟೇಸ್ಟ್ ಟೇಸ್ಟ್ ಮಂತಿನ ಹತ್ರ ಸೊ ಒಂಜಿ ಅಡಿಕ್ಟ್ ಅದು ಪೋಯೆ. ಅಂಚಿನ ಒಂಜಿ ಪ್ರಾಡಕ್ಟ್ 100% ಪ್ಯೂರ್ ಮಿಲ್ಕ್ ಮಂತೊಂದು ಪುನ ಒಂಜಿ ಪ್ರಾಡಕ್ಟ್, ವಿತೌಟ್ ಅತ್ ಎಂಚಿನ ಪನೊಲಿ ಕಲರ್ಸ್ ದಾಲ ಆ್ಯಡ್ ಮನ್ಪಂದಿನ ಒಂಜಿ ಪ್ರಾಡಕ್ಟ್ 100% ಪಂಡ ಇನ್ನತ ಮಂತೊಂದು ಪುನ ಪೂರೆಲ್ಲ ಪಂಡರ್ ಪಂಡ ಈ ಇವನ್ ಪ್ರೆಗ್ನೆನ್ಸಿ ಲೇಡೀಸ್ ನಕ್ಲೆಗ್ ಪೂರ ಮಸ್ತ್ ಯೂಸ್ಫುಲ್ ಆಪುನ ಒಂಜಿ ಪ್ರಾಡಕ್ಟ್ ಪಂಡರ್. ಸೊ ನಿಕ್ಲೆಗ್ ಒಂಚೂರು ಪೊರ್ತುಡ ಐತ ಟೇಸ್ಟ್ ಎಂಚ ನಿಕ್ಲೆ 100% ಗೊತ್ತಾಪುಂಡು. ಸೊ ಮಾತೆಲ್ಲ ಬತ್ತು ನಮಗೊಂಜಿ ಸಪೋರ್ಟ್ ಮಂತೊಂದು ಪನೊಂದುಲ್ಲ. Thank you, thank you very much.
Rupesh ಅದೇ ಎಂಕೆ ಆಶ್ಚರ್ಯ ಅದೇ ಅನ್ನ ನಡು ಮೂಜಂಡಕ್ಕೆ ಉಂಡೆ ಒಂಜಿ ಐತ ಉತ್ತರ ಬಂದು. ಬಟ್ ಆ ಮೋನೆಡ್ ಒಂಜಿ ಅಂಚಿನ ಒಂಜಿ ಲಕ್ಷಣ ಉಂಡು. ಪಕ್ಕ ಒಂಜಿ ಬಾಜೆಲ್ ಉಂಡು. ಬಾಜೆಲ್ ಪಂಡ ದಾದ ಮಲ್ಪುನು ದಾದ ಮಲ್ಪುನು ಕೊಚ್ಚಿಡ್ದು ಪೆಜೊಂದು ಬರಡು. ಕೊಚ್ಚಿಡ್ ತಿಂದು ದಾಲ್ತದ ಪದ ಮತ್ತಿನಂತೆ. ಇದು ಖಂಡಿತ ಪ್ರಾಡಕ್ಟ್ ಮೂಲು ಐಡಿಯಲ್ ಇರ್ತದ. ಫಾಸ್ಟ್ ಫಾರ್ವರ್ಡ್ ಅದಕ್ಕೆ ಬೇಜಾರಲ್ಲ ಮಲ್ಲೆ ಲಂಚುರಾಲ್ ವಿನ್ನೋಡು ಅಂತ ಮಲ್ಲೆ ಜವಾಬ್ ಪಂಡಲ ಮಲ್ಲೆ ಮುಕುಂದ ಅಂತ ಮುಕುಂದನ ಬಂಡಲ ಮಲ್ಲೆಜ್ಜಿ ಮುಕುಂದಿಗೆ ಅನ್ನೆಲ್ಲ ಕೊಡ್ತಾಡು ವೇದಿಕೆ ಪುನಗಡ್ಡೆರೆ. ಕೇರಳದ್ದು ಉಡುದಿರಿ ಮೂಲೆ ಅರ್ನ ಊರು ಪಪ್ಪನ ಊರು ಕೇರಳ. ಒಂಜಿ ಎನ್ನ ಬಾರಿ ಪ್ರೀತಿದ ವ್ಯಕ್ತಿ, ಸಾಧಕೆ ವ್ಯಕ್ತಿ ಮನ್ಪುನೆಟ್ಲ ಒಂಜಿ ಸಾಧಕೆ. ಲಂಚುಲಾಲ್ ಲೆಕ್ಕನೆ ನಾಡೊಂದು ಪೋಪಿನ ವ್ಯಕ್ತಿ. ದಾದ ಮನ್ಪುನು ಜಾಗೆ ತೂಯಿ ಪೆಟ್ಟಿಗೆ ದಿತ್ತೊಂದು ಹೋಟೆಲ್ ಒಂಜೊಟ್ಟೆ ಪಾಡುವೆರೆ. ಅವಳು ಮೆಹಂದಿ ಪಾಡೊಂದುಲ್ಲೆರ್ ಐವೇಡ್. ಅವು ಮೆಹಂದಿ 101% ಆರು ಇಂಚಿನ ಕೈ ಪಾಡ್ನಲ್ಲ ಸೂಪರ್ ಹಿಟ್ ಆಪುಂಡು. ಯಾನು ಚಾಲಿ ಪೋಲಿಲ್ದ ಪಗ ಪಂತೆ ಅನ್ನ ಅಂದ್ ಚಾಲಿ ಪೋಲ್ದ ಪನ್ಪೆ. ದಯಪನ್ನಗ ಒವ್ವೇ ವಿಷನ್ ಇಜ್ಜಂದೆ, ಒವ್ವೇ ಒಂಜಿ ಆಧಾರ ಇಜ್ಜಂದೆ ಆರು ಉದ್ಯಮ ಜೈಜರು. ಅರೆ ನೀರ್ಲ ಇದ್ದಾರೆ, ಅರೆ ಸ್ಫೂರ್ತಿ ಬತ್ತೊಂದೇನೆ ಉದ್ಯಮಗು. ಅವು ಎಂಚ ಪೋಡು ಸಿನಿಮಾಗಳು ಪನ್ಪೆರ, ಸಿನಿಮಾಲ ಅಂಚಿನ ಎಂಚ ಪೋಡು, ಎಂಚ ಸ್ಕ್ರೀನ್ ಪ್ಲೇ ಎಂಚ ಬರೆಯೋಡು ಗೊತ್ತಿತ್ತಿನ. ಈ ಐಸ್ ಕ್ರೀಮ್ ಮತ್ತೆ ಭಾರಿ ಟ್ರೆಂಡ್ ಉಂಟು. ಐಸ್ ಕ್ರೀಮ್ ತಿನ್ನನ್ನ ಕ್ಲಿಯರ್ ಇತ್ತದ ಮರ್ಯಾದದ ಪೊರ್ತುಗಂತೆ ಚಲಿತ ಟೈಮುಡು ಆಂಡಲ ಅವಲು ದಾಲ ಮೇಲ್ಗುರು ಪನೋಚಿ ಗೊತ್ತು ಐಡಿಯಾ ತೂಂಡ ಅವ್ರು ಖಾಲಿ ಕಪ್ ಮಂಡೆನೆ ತೋಜುಂಡು ಪಿದಾಯ್ದು ತೂನಾಗ ಕೂಡ ಲೈನ್ ತೋಡು ಕೂಡ ಟೈಮ್ ಕೇನೋಡು. ಅವೇ ಪೊಸಿಷನ್ ನಮ್ಮ ಸ್ನೋಮನ್ಲ ಬರ ಖಂಡಿತ ಖಂಡಿತ. ಬರ್ಕೊಂಡು ಬಂದಾಗ ಎಡ್ಡೆ ಮನಸ್ಸು ಉಂಟು, ಎಡ್ಡೆ ಒಂಜಿ ವಿಶ್ವಾಸ ಉಂಟು. ಪ್ರತಿಯೊರೆಲ್ಲ ವಿಶ್ವಾಸಕ್ಕೂ ದೆತ್ತೊಂದು ಪೋಪಿನ ಒಂಜಿ ಎಡ್ಡೆ ಗುಣ ಉಂಟು. ಅವಳು ಲಕ್ಷ್ಮಿ ಪರ್ಮನೆಂಟ್ ಆದ ಒರಿವೇರು. ಬೊಕ್ಕ ಕಾಸು ಉಂಡು ಒಂದು ಮಸ್ತ್ ಜನ ಉಪ್ಪೇರು ಕೆಲವೇರು, ಅಕಡೊಂದು ಉಪ್ಪುಜಿ. ಅಂಚಿನ ಒಂದು ಎರಡು ಮಾತಲುಂಡು. ದೇವರು ಇರೆಗ್ ಶಕ್ತಿ ಕೊರಡು, ವೃದ್ಧಿ ಆವಡು. ಇಂಚಿನ ನೆತ್ತ ಬ್ರಾಂಚಸ್ ಅಲ್ಪ ಅಲ್ಪ ಆವೊಂದು ಪಾಡು.